ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುರುವೇ ನಮಃ. ಎಲ್ಲ ಗುರು ಹಿರಿಯರಿಗೆ ವಂದಿಸುತ್ತಾ ನನ್ನ ವೇದಿಕೆಗೆ ಗಣ್ಯರನ್ನು ಆಹ್ವಾನ ಮಾಡ್ತಾ ಇದ್ದೀನಿ. ಸಭೆಗೆ.
ಕರುಣಾಭರ ಹೋಮಹಂತ ಶೋಕಹಂತ ಹೋಮಹಂತ ಶೋಕಹಂತ ಏಕದಂತ ಕರುಣಾ ಹೇರಂಬ ವಿನಾಯಕ ಓಂ ಗಣೇಶ ಶ್ರೀ ಗಣೇಶ.
ಮತ್ತು ಗೌರವ ನಮ್ಮಲ್ಲಿ ಪ್ರತಿಯೊಬ್ಬ ಸಭ್ಯ ಪೌರನು ತನ್ನ ಜವಾಬ್ದಾರಿಯನ್ನು ಎಷ್ಟರ ಮಟ್ಟಿನ ಉತ್ಸಾಹ, ಆಸಕ್ತಿ ಮತ್ತು ಜಾಗರೂಕತೆಯಿಂದ ನಿರ್ವಹಿಸುವ ಎಂಬುದನ್ನು ಅವಲಂಬಿಸಿದೆ. ಸುವರ್ಣಾಕ್ಷರಗಳಲ್ಲಿ ಉಲ್ಲೇಖಿತವಾಗಿರುವ ನಮ್ಮ ರಾಷ್ಟ್ರದ ಉಜ್ವಲ ಇತಿಹಾಸವು ನಮ್ಮಲ್ಲಿ ಅದರ ಮೇಲ್ಮೈಗಾಗಿ ಶ್ರಮಿಸಲು ಸ್ಫೂರ್ತಿಯನ್ನುಂಟು ಮಾಡುತ್ತದೆ. ರಾಷ್ಟ್ರಧ್ವಜಕ್ಕೆ ನಮ್ಮ ದೃಢನಿಷ್ಠೆಯನ್ನು ಘೋಷಿಸಿ ಅದರ ಮುನ್ನಡೆಯತ್ತ ಉಜ್ವಲಗೊಳಿಸಲು ಮನಪೂರ್ವಕವಾಗಿ ಶ್ರಮಿಸಿ ಸೌಹಾರ್ದಪೂರ್ಣ ಜನಾಂಗಗಳ ನಡುವೆ ಅದು ಉನ್ನತ ಮಟ್ಟದಲ್ಲಿ ಹಾರಾಡುವಂತೆ ಮಾಡುತ್ತೇವೆ.
ಗಣ್ಯಾತಿ ಗಣ್ಯರೇ, ನಮ್ಮ ವೃತ್ತಿ ಬಾಂಧವ ಶಿಕ್ಷಕ ಬಂಧುಗಳೇ, ಈ ದಿನ ಏನು ಕ್ವೆಸ್ಟ್ ಕಾರ್ಯಕ್ರಮವನ್ನು ನಮ್ಮ ನಂಜನಗೂಡು ಲಯನ್ಸ್ ಕ್ಲಬ್ ವತಿಯಿಂದ ಇಲ್ಲಿ ಹಮ್ಮಿಕೊಂಡಿದ್ದೇವೆ.
ವಿಶ್ವಶಾಂತಿಗಾಗಿ.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು ಮತ್ತು ಅತ್ಯಂತ ಕ್ರಿಯಾಶೀಲ ರಾಜ್ಯಪಾಲರಾದಂಥ Lion N Subrahmanya sir, PMJF district governor ಅವರನ್ನು ಈ ಒಂದು ಸಭೆಗೆ ಅತ್ಯಂತ ಹೃತ್ಪೂರ್ವಕವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ.
ಬಾಳೆಕಂದು, ಇಲ್ಲಿ ವೇದ ವಾಕ್ಯ ಘೋಷಣೆ ಎಲ್ಲ ನೋಡಿದ್ರೆ ನಾವು ಸ್ಕೂಲಿಂಗಿಗೆ ಬಂದಿದ್ದೀವ ಅಥವಾ ಯಾವುದೋ ದಾರೆನೋ ವರಪೂಜೆಗೆ ಬಂದಿದ್ದೀವ ಅಂತ ಅನ್ನೋ ಒಂದು ಭಾವನೆ ಬಂತು. ಭಾಳ ಸಂಭ್ರಮ ಸಡಗರದಿಂದ ಈ ಒಂದು ಕಾರ್ಯಾಗಾರ, ಕ್ವೆಸ್ಟ್ ಕಾರ್ಯಾಗಾರ, 2 ದಿನಗಳ ಕಾಲದ ಈ ಕಾರ್ಯಾಗಾರವನ್ನು ಭಾಳ ಸಂಭ್ರಮದಿಂದ ಆಯೋಜಿಸಿರುವ ನಮ್ಮ ಜಿಲ್ಲೆ 317Gಯ ಕ್ವೆಸ್ಟ್ ಟೀಮ್ ಸದಸ್ಯರು ಅವರಿಗೆ ನನ್ನ ಅಭಿನಂದನೆಗಳು. ಯಾಕೆಂತಂದರೆ ಪ್ರತಿಯೊಬ್ಬ ಸದಸ್ಯರು, 6 ಜನ ಸದಸ್ಯರಿದ್ದಾರೆ. ರವಿಕುಮಾರ್ ಅವರು ಕ್ವೆಸ್ಟ್ ಕೋಆರ್ಡಿನೇಟರ್ ಆಗಿದ್ದಾರೆ, ಡಾಕ್ಟರ್ ಆಶಾ ಕೃಪಾರ್ ಅವರು, TV Somprabhu ಅವರು ಮಾಡಬೇಕು ಅನ್ನೋದನ್ನು ವಿಚಾರಗಳನ್ನ ತಿಳ್ಕೊಂಡು ಇವತ್ತಿಲ್ಲಿ ಕ್ವೆಸ್ಟಿನ ಟೀಚರ್ಸ್ ಟ್ರೈನಿಂಗ್ ವರ್ಕ್ಶಾಪ್ ಇದನ್ನು ಉದ್ಘಾಟನೆಯಲ್ಲಿ ನಾವೆಲ್ಲ ಇದ್ದೀವಿ. ಕ್ವೆಸ್ಟ್ ಅನ್ನೋದು 1975ನೇ ಇಸ್ವಿಯಿಂದ ಇದು ಪ್ರಾರಂಭ ಆಗಿರುವಂಥ, ಮತ್ತು ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಫೌಂಡೇಶನ್ ಏನಿದೆಯೋ, ಲಯನ್ಸ್ ಕ್ಲಬ್ಸ್ ಇಂಟರ್ನ್ಯಾಷನಲ್ ಫೌಂಡೇಶನ್, ಅದರ ಒಂದು ಓನರ್ಶಿಪ್ಪಿಂದ ಇದನ್ನು ನಡೀತಿರುವಂಥದ್ದು. ಇದು 2 ದಶಕಗಳ ಹಿಂದೆ ನಮ್ಮ ದೇಶಕ್ಕೆ ಬಂದಿದೆ. ಇದರ ಮೂಲ ಉದ್ದೇಶ, ನಮ್ಮ ಕಾಲದಲ್ಲಿ ಮಾರಲ್ ಸೈನ್ಸ್ ಅಂತ ಕ್ಲಾಸ್ಗಳಿರೋದು, ಅದನ್ನೇ ಇಲ್ಲಿ ಕ್ವೆಸ್ಟ್ ಕಾರ್ಯಕ್ರಮ ಅಂತ 2 ಭಾಗಗಳಲ್ಲಿ ನಡೆಯುತ್ತೆ. ಒಂದು ಈಗ ನಡೀತಿರೋದು ಟೀಚರ್ಸ್ ಟ್ರೈನಿಂಗ್ ವರ್ಕ್ಶಾಪ್. ನೀವು ಇದನ್ನೆಲ್ಲ ಕಲಿತು 2 ದಿನಗಳ ಕಾರ್ಯಾಗಾರದಲ್ಲಿ ಕವಿತಾ ಶಾಸ್ತ್ರಿಯವರು ಮತ್ತು ಕಬ್ಬಿನ ಮಠ್ ಹಾಗೂ ಇನ್ನೊಬ್ಬರು ಪಾಸ್ಟ್ ಡಿಸ್ಟ್ರಿಕ್ಟ್ ಗವರ್ನರ್ ಇದ್ದಾರೆ, ಅವರು ಹೊರಟ್ಬಿಟ್ರೆ ಕೇರಳ ವರ್ಗೀಸ್ ಅವರು. ಸೊ ಈ ನುರಿತ ಅಪಾರವಾದಂಥ ಜ್ಞಾನವನ್ನು ಹೊಂದಿರುವಂಥ ದೇವತೆ ಸಮಾನ ನಮ್ಮ ಕವಿತಾ ಶಾಸ್ತ್ರಿಯವ್ರನ್ನ ನೀವು 2 ದಿನಗಳ ಕಾಲ ಕೇಳಾದ್ಮೇಲೆ ನಿಮ್ಮ ಅಭಿಪ್ರಾಯ ವ್ಯಾಲಿಡಿಕ್ಟ್ರಿಲಿ ನೀವು ತಿಳಿಸ್ತೀರ. ಯಾಕೆಂದರೆ ಅಂಥ ಒಂದು ವ್ಯಕ್ತಿತ್ವವುಳ್ಳ ಮಹಿಳೆ, ನಮ್ಮ ಹೆಮ್ಮೆಯ ಪಾಸ್ಟ್ ಡಿಸ್ಟ್ರಿಕ್ಟ್ ಗವರ್ನರ್ ಕೂಡ, ಇವರ ಯಜಮಾನರು ಕೂಡ ನಮ್ಮ ಡಿಸ್ಟ್ರಿಕ್ಟ್ ಗವರ್ನರ್ ಆಗಿದ್ದಂಥವರು. ಈ ದಂಪತಿಗಳ ಸೇವೆ ಲಯನ್ಸ್ಗೆ ಅಪಾರ. ಯಾಕೆಂತಂದರೆ ಎಳೆ ಆ ಮಕ್ಕಳುಗಳು ಮುಂದೆ ಒಳ್ಳೆಯ ಪ್ರಜೆಗಳಾಗಬೇಕು ಮತ್ತು ನಮ್ಮ ದೇಶಕ್ಕೆ ಅವರು ಮಹತ್ತರವಾದಂಥ ಕೊಡುಗೆ ಕೊಡುವಂಥ ವ್ಯಕ್ತಿಗಳಾಗಿ ನಿರೂಪಿಸುವಂಥ ಕಾರ್ಯಕ್ರಮ ಇದು. ನಾವೇನಾದರೂ ಒಂದು ಕೆಟ್ಟ ಕೆಲಸ ಮಾಡದಲೇ ಒಂದು ಚೌಕಟ್ಟಿನಲ್ಲಿ ನಾವು ಒಳ್ಳೆಯವರಾಗಿ ಬದುಕ್ತಿದ್ದೀವಿ ಅಂತೇನಾದರೂ ಇದ್ದರೆ ಅದು ನಮ್ಮ ಶಾಲೆಯಲ್ಲಿ ಆಗ ಎಳೆ ವಯಸ್ಸಿನಲ್ಲಿ ನಮಗೆ ಮಾರಲ್ ಸೈನ್ಸ್ನಲ್ಲಿ ಹೇಳ್ಕೊಟ್ಟಿರೋದು, ನಮ್ಮ ತಂದೆ ತಾಯಿಗಳು ನಡ್ಕೊಂಡಿರೋಂಥ ರೀತಿಗಳು, ಅದನ್ನು ನಾವು ಅನುಸರಿಸಿರೋದು, ಇವುಗಳೇ ಕಾರಣ ಆಗುತ್ತೆ. ಹಾಗಾಗಿ you are going to play a major role, my dear respected teachers, when you take this workshop for 2 days. When you go back to your schools, there will be around 36 weeks of curriculum for the entire year. ಅದನ್ನು ನೀವು ಅನುಷ್ಠಾನಗೊಳಿಸಿ ಮಕ್ಕಳನ್ನ ಉತ್ತಮವಾದಂಥ ಮಕ್ಕಳುಗಳು ಮಾರ್ಕ್ಸಲ್ಲಿ ತೆಗೆಯೋದಷ್ಟಲ್ಲದೆ ಅವರು ಒಂದು ಒಳ್ಳೆ ವ್ಯಕ್ತಿಗಳಾಗಿ ರೂಪಿಸುವಂಥ ಕೆಲಸನ ತಾವು ಮಾಡ್ತೀರಾ ಅನ್ನೋ ಒಂದು ನಂಬಿಕೆ ಇದೆ ನಮಗೆ. ಈ ಒಂದು ಕಾರ್ಯಾಗಾರಕ್ಕೆ ನಮ್ಮ ಕವಿತಾ ಶಾಸ್ತ್ರಿಯವರು ಮತ್ತು ಮತ್ತೊಬ್ಬ ಕಬ್ಬಿನ ಹಿರೇಮಠ್, ರೈಟ್, ಕಬ್ಬಿನ ಕಂತಿ ಮತ್ತು ಒಂಥರ ಭಯಂಕರ ಹೆಸರಿದೆ, ಕಂಚಿನ ಕಂಠ ಇದ್ದಂಗೆ ಕಬ್ಬಿನ. ಓಕೆ, ಭಾಗವಹಿಸಿ ಅಲ್ಲೇ ನಾನು ಗವರ್ನರ್ ಆಗಿ ಇನ್ಸ್ಟಾಲ್ ಆಗಿದ್ದು. ಆ ಸಂದರ್ಭದಲ್ಲಿ ನಮಗೆ ಅಂತಾರಾಷ್ಟ್ರೀಯ ಅಧ್ಯಕ್ಷರಾದಂಥ ಅವರು ಬ್ರೆಜಿಲಿನ ದೇಶದವರು ಫ್ಯಾಬ್ರಿಷಿಯೋ ಆಲಿವೆರಾ ಅಂತ, ಅವರು ತಮ್ಮ ಒಂದು ಸ್ಲೋಗನ್ ಮೇಕ್ your mark ಅಂತ. ಇದು ಯಾವುದೇ ನಮ್ಮ ಕೆಲಸಗಳಲ್ಲಿ ನಾವು ಛಾಪ್ ಮೂಡಿಸುವಂಥ ಕೆಲಸ ಮಾಡುವಂಥದ್ದು ನಮ್ಮ ಉದ್ದೇಶ ನೆಕ್ಸ್ಟ್ ಈ ಥೀಮ್ ಈ ವರ್ಷದ್ದು. ಹಾಗೆ ಈ ಕ್ವೆಸ್ಟ್ ಕೂಡ ಒಂದು let it create its own mark in the minds of the young and adolescent children ಅಂತ ಹೇಳ್ತಾ, ಆ ಸಂದರ್ಭದಲ್ಲಿ ನಮ್ಗಳಿಗೆ ಅಂತಾರಾಷ್ಟ್ರೀಯ ಪಿನ್ನನ್ನು ನಮ್ಗಳಿಗೆ ದಯಪಾಲಿಸಿದರು. ನನ್ನ ಪರವಾಗಿ ಪ್ರಥಮವಾಗಿ ಕವಿತಾ ಶಾಸ್ತ್ರಿ ಅವರಿಗೆ ಈ ಅಂತಾರಾಷ್ಟ್ರೀಯ ಪಿನ್ ಏನಿದೆ ಅದನ್ನು ಮೈ ಸ್ಪೌಸ್ ವಾಣಿ ಸುಬ್ರಹ್ಮಣ್ಯ ಅವರಿಗೆ ದಯಪಾಲಿಸಬೇಕು ಅಂತ ಕೇಳ್ಕೊತೀನಿ. This is the first pin I am giving to a most noble person we have ever met. Thank you very much. ಮತ್ತು ಅತ್ಯುತ್ತಮವಾಗಿ ಕಾಮೆಂಟ್ರಿ ಕೊಡ್ತಿರುವಂಥ ರವಿಶಾಸ್ತ್ರಿ ಅವರ ನಾದಿನಿ ಸಿಸ್ಟರ್ ಇಲ್ಲ. ಹಾಗಾಗಿ ಒಮ್ಮೆ ನಮ್ಮ ಜಿಲ್ಲೆಗೆ ರವಿಶಾಸ್ತ್ರಿ ಅವ್ರನ್ನ ಕರೆಸೇ ಕರೆಸ್ತೀವಿ. ಹಾಗಾಗಿ ಯಾವುದೋ ಒಂದು ಸಂದರ್ಭದಲ್ಲಿ ಅವ್ರ ಮುಖಾಂತರ ಪದೇ ಪದೇ ಎಲ್ಲಿ ಸಿಕ್ಕಿದ್ರು ಹೇಳ್ತಿದ್ದೀನಿ. My favourite.